ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ಇದ್ದರೆ ಯಾವ ಸೂಚನೆಗಳು ಸಿಗುತ್ತವೆ ಈಗ ತಿಳಿಯೋಣ. ನಿಮ್ಮ ಮನೆಯಲ್ಲಿ ದೈವದ ಅನುಗ್ರಹವಿಲ್ಲದಿದ್ದರೆ ನಿಮ್ಮ ಸುತ್ತಮುತ್ತಲು ಕೆಟ್ಟ ಶಕ್ತಿಗಳು ಆವರಿಸುತ್ತವೆ. ಇಂತಹ ಕೆಟ್ಟ ಶಕ್ತಿಗಳು ಇದ್ದರೆ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಆಗುತ್ತವೆ. ಮೊದಲಿಗೆ ಹಣದ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ, ಸ್ನೇಹಿತರು ಮೋಸ ಮಾಡುವುದು, ಕೆಲಸಕ್ಕೆ ಕೈ ಹಾಕಿದರೂ ಅರ್ಧಕ್ಕೆ ನಿಲ್ಲುವುದು, ಕುಟುಂಬದಲ್ಲಿ ಜಗಳ ಕಲಹಗಳು ಹೆಚ್ಚಾಗುತ್ತವೆ, ಮನೆಯಲ್ಲಿ ಅಶಾಂತಿ ತುಂಬಿರುತ್ತದೆ. ಮೊದಲು ಕೆಟ್ಟ ಶಕ್ತಿ ಎನ್ನುವುದನ್ನು ಹೇಗೆ ಗುರುತಿಸುವುದು ಈಗ ತಿಳಿಯೋಣ. ಮೊದಲನೆಯದಾಗಿ, ಹಲ್ಲಿಗಳು ಯಾರ ಮನೆಯಲ್ಲಿ ಹೆಚ್ಚಾಗಿರುವುದು ಅಲ್ಲಿ ಪಾಸಿಟಿವ್ ಎನರ್ಜಿ ಅಂದರೆ ದೈವ ಬಲ ಇದೆ ಎಂದರ್ಥ. ಹಲ್ಲಿಗಳು ಯಾವಾಗಲೂ ಕಣ್ಣ ಮುಂದೆ ಕಾಣಿಸುವುದರ ಜೊತೆಗೆ ಸದ್ದು ಮಾಡುತ್ತಿದ್ದರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯ ವಾಸವಾಗಿದ್ದಾಳೆ ಎನ್ನುವ ಅರ್ಥ. ಕೆಲವೊಬ್ಬರ ಮನೆಯಲ್ಲಿ ಒಂದೊಂದು ಹಲ್ಲಿಯೂ ಕಾಣಿಸುವುದಿಲ್ಲ. ಅಂಥ ಮನೆಯಲ್ಲಿ ಕೆಟ್ಟ ಶಕ್ತಿ ಇದೆ ಎಂದು ಅರ್ಥ. ಇನ್ನು ಕಾಗೆಗಳು. ಸರ್ವೇ ಸಾಮಾನ್ಯ ಕಾಗೆಗಳು ಮನೆಯ ಮುಂದೆ ಇರುವ ಗಿಡದಲ್ಲಿ ಇದ್ದೇ ಇರುತ್ತವೆ. ಏನೇ ಆಹಾರವಿದ್ದರೂ ಮೊದಲಿಗೆ ಕಾಗೆಗೆ ಒಂದು ತುತ್ತು ಹಾಕುತ್ತೇವೆ. ಅದೇ ಕಾಗೆ ಹಾಕಿದ ಆಹಾರವನ್ನು ಮುಟ್ಟಿ ತಿನ್ನಲಿಲ್ಲವಾದರೆ ಅದು ಕೆಟ್ಟ ಶಕ್ತಿಯ ಸೂಚನೆಯಾಗಿರುತ್ತದೆ. ಮನೆಗಾಗಲಿ ಮತ್ತು ವ್ಯಕ್ತಿಗಾಗಲಿ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂಬುದು ಕಾಗೆಗೆ ಗೊತ್ತಾಗುತ್ತದೆ. ಆ ಕಾರಣಕ್ಕೆ ಅದು ಆಹಾರವನ್ನು ತಿನ್ನುವುದಿಲ್ಲ. ಇನ್ನು ಗಿಡಗಳು ಒಣಗುವುದು. ಮನೆಯಲ್ಲಿ ಬೆಳೆಸಿರುವಂತಹ ಗಿಡಗಳು ಸಮಯಕ್ಕೆ ಸರಿಯಾಗಿ ನೀರು ಹಾಕಿ ಎಷ್ಟೇ ಆರೈಕೆ ಮಾಡಿದರೂ ಒಣಗುತ್ತವೆ. ತುಳಸಿ ಗಿಡ, ಅಲೋವೆರಾ, ಎಲೆಬಳ್ಳಿ, ದೊಡ್ಡಪತ್ರೆ, ಮನಿ ಪ್ಲಾಂಟ್ ಇದ್ದಕ್ಕಿದ್ದಂತೆ ಒಣಗಿದರೆ, ಅಂದರೆ ದೈವ ಮೂಲಿಕೆಗಳು ಹೀಗಾದರೆ ಕೆಟ್ಟ ಶಕ್ತಿ ಇದೆ ಎನ್ನುವ ಸೂಚನೆ. ವಿಷ ಜಂತುಗಳ ಪ್ರವೇಶ. ಮನೆಯನ್ನು ಎಷ್ಟೇ ಸ್ವಚ್ಛವಾಗಿ, ಶುಭ್ರವಾಗಿ, ನೀಟಾಗಿ ಇಟ್ಟರೂ ವಿಷ ಜಂತುಗಳಾದ ಜರಿ, ಚೇಳು, ಹಾವು ಪ್ರವೇಶ ಮಾಡುತ್ತವೆ. ಈ ರೀತಿ ಆಗಾಗ ಕಣ್ಣಿಗೆ ಕಾಣಿಸಿಕೊಂಡರೆ ಮನೆಯಲ್ಲಿ ಕೆಟ್ಟ ಶಕ್ತಿ ಇದೆ ಎಂದು ಅರ್ಥ. ವಾರಕ್ಕೆ ಒಮ್ಮೆಯಾದರೂ ಸಾಂಬ್ರಾಣಿಯ ಜೊತೆಗೆ ಬಿಳಿ ಸಾಸಿವೆಯ ಹೊಗೆಯನ್ನು ಹಾಕಬೇಕು. ಮನೆಯ ಎಲ್ಲ ಕಡೆಗೂ ಅದರ ವಾಸನೆ ಪಸರಿಸಿದರೆ ಕೆಟ್ಟ ಶಕ್ತಿಗಳು ದೂರವಾಗುವವು. ದುಷ್ಟ ಮೃಗಗಳು. ಕನಸಿನಲ್ಲಿ ಹುಲಿ, ಸಿಂಹ ಇತ್ಯಾದಿ ದುಷ್ಟ ಮೃಗಗಳು ಕಂಡು ಹೆದರಿಕೊಂಡರೆ, ಅದು ನಮ್ಮನ್ನು ಓಡಿಸಿಕೊಂಡು ಮನೆಯೊಳಗೆ ಬಂದಂತೆ ಕನಸು ಬಿದ್ದರೆ ಕೆಟ್ಟ ಶಕ್ತಿ ಇದೆ ಎಂಬ ಸೂಚನೆ. ಈ ತರಹ ಕನಸುಗಳು ಬಿದ್ದರೆ ಮುಂಜಾನೆ ಮಂಗಳವಾರ ಅಥವಾ ಶುಕ್ರವಾರ ದೇವಿಯ ದೇವಸ್ಥಾನಕ್ಕೆ ಹೋಗಿ ಪೂಜಿಸಿದ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಮನೆ ಬಾಗಿಲಿಗೆ ಕಟ್ಟಬೇಕು. ಹಾಗೆ ಮಾಡಿದರೆ ಕೆಟ್ಟ ಕನಸುಗಳು ಬೀಳುವುದಿಲ್ಲ ಮತ್ತು ಕೆಟ್ಟ ಶಕ್ತಿಗಳು ದೂರವಾಗುವವು.
ಮನಸ್ಸಿಗೆ ಸಮಾಧಾನ ಇಲ್ಲದಿರುವುದು, ಭಯ, ಆತಂಕ, ದುಗುಡು, ಮೈಕೈ ನೋವು, ಆರೋಗ್ಯದಲ್ಲಿ ಸದಾ ಕಿರಿಕಿರಿ, ಮಕ್ಕಳು ಕಾರಣವಿಲ್ಲದೆ ಅಳುವುದು, ಈ ತರಹದ ಸಮಸ್ಯೆಗಳಿದ್ದರೆ ಕೆಟ್ಟ ಶಕ್ತಿಯ ಪ್ರಭಾವ ಹೆಚ್ಚಾಗಿದೆ ಎಂದರ್ಥ. ಮನೆಯಲ್ಲಿ ಏನೇ ದೋಷವಿದ್ದರೂ ಗೋಮೂತ್ರವನ್ನು ನೀರಿಗೆ ಹಾಕಿ, ಜೊತೆಗೆ ಕಲ್ಲುಪ್ಪು, ಅರಿಶಿಣ ಹಾಕಿ ಮನೆ ಒರೆಸಿದರೆ ದೋಷ ನಿವಾರಣೆಯಾಗುವುದು. ಮನೆಗೆ ಯಾವ ವಿಷಜಂತುಗಳು ಬರುವುದಿಲ್ಲ. ಸ್ನಾನ ಮಾಡುವಾಗ ಕೆಟ್ಟ ದೃಷ್ಟಿ ಬಿದ್ದ ವ್ಯಕ್ತಿಯು ನೀರಿಗೆ ಗೋಮೂತ್ರವನ್ನು ಹಾಕಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.